Hello family, welcome back to my YouTube channel. So ಇವತ್ತು ನಾವು ನಮ್ಮ ಅಕ್ಕನ ಬರ್ಡೇ ಬೇರೆ ಇತ್ತಲ್ಲ, ಹಾಗಾಗಿ ಎಲ್ಲಾದರೂ ಹೊರಗಡೆ ಇನ್ನೊಂದು ದಿವಸ ಶಾಪಿಂಗ್ ಹೋಗಿ ಬರೋಣ ಅಂತಂದ್ಬಿಟ್ಟು ಹೊರಟೀವಿ. ಹೆಣ್ಮಕ್ಳಿಗೆ ಎಷ್ಟು ಶಾಪಿಂಗ್ ಮಾಡಿದ್ರೂ ಕಮ್ಮಿನೇ ಅಲ್ವಾ. ನಾವು ಬಂದಿದ್ದು ಓಮ್ ಕಲೆಕ್ಷನ್ಸ್ಗೆ. ಸೊ ನಾವು ಬಂದಿದ್ದ ಆಟೋ ಹೆಂಗಿತ್ತು ಅಂತ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ನೋಡ್ರಿ ಇಲ್ಲಿ ಎಷ್ಟು ಪುಟಾಣಿ ಆಟೋ, ಒಂದು ಮೂರು ಜನ ಕೂಡ್ಬೋದು ಅಷ್ಟೇ ಆರಾಮಾಗಿ. ಬರ್ರಿ ಇವಾಗ ಒಳಗೆ ಹೋಗೋಣಂತ ಶಾಪಿಂಗ್ ಮಾಡೋನು. ನಾನು ಏನೇನಿತ್ತು ಅಂತ ಎಲ್ಲ ತೋರಿಸ್ತೀನಿ ನಿಮಗೂ. ಕೆಳಗಡೆ ಅಲ್ಲಿ ಕಿಡ್ಸ್ ಸೆಕ್ಷನ್ ಇತ್ತು, ಸೊ ನಾವು ಅಲ್ಲಿ ಹೋಗಕ್ಕೆ ಹೋಗಲಿಲ್ಲ, ಮ್ಯಾಗ ಬಂದ್ವಿ ಡೈರೆಕ್ಟಾಗಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಕಮ್ಮಿ ರೇಟ್ಗೆ ಇರ್ತಾವು ಯಾವುದೇ ಇದನ್ನು ತೊಗೊಂಡ್ರು. ನೋಡ್ರಿ, ಇದು ಬ್ಯಾಗ್ ಒನ್ ಟ್ವೆಂಟಿ ನೈನ್ ಅಂತ. ಭಾಳ ಹುಡ್ಕ್ಯಾಡಬೇಕು, ಇನ್ನೊಂದು ಮಾತು, ಭಾಳ ಹುಡ್ಕ್ಯಾಡಿದ್ಮೇಲೆ ಸಿಗ್ತಾವು. ನೋಡ್ರಿ ಇಲ್ಲಿ ಇಲ್ಲಿ ಇವೆಲ್ಲ ವಾಲೆಟ್ಸ್ಗಳು ಅದಾವಲ್ಲ, ಇವೆಲ್ಲ one twenty nine, ninety nine ಈ ಥರ ಇತ್ತು. ಮತ್ತು ಇದು ಬಾಸ್ಕೆಟ್ಸು ಎಲ್ಲ ಇತ್ತು. ಇದು ಅಲ್ಲಿ ಕೆಳಗಡೆ ಅದಾವಲ್ಲ ಅವೆಲ್ಲ ninety nine rupees. Almost all ಈ ಸೆಕ್ಷನ್ನಾಗ ಎಲ್ಲ ಮನೆಗೆ ಬೇಕಾಗಿರುವಂತಹ ಡೆಕೋರೇಟಿವ್ ಐಟಮ್ಸ್ ಮತ್ತು ಮನೆಗೆ ಅಡುಗೆ ಮನೆಗೆ ಬೇಕಾಗಿರುವಂಥ ಐಟಮ್ಸ್ ಬರೀ ಇವೇ ಇಷ್ಟೇ ಇದ್ದು.
ಏನದು?
ಹಿಂಗೆ ಎತ್ತಾಗ ಬರ್ತದೆ.
ಎಷ್ಟು ಅದಕ್ಕೆ?
ಬರ್ರಿ ಇನ್ನು ಮುಂದೆ ಹೋಗೋಣ, ಏನೇನಿತ್ತು ಅಂತ ಮತ್ತೆ ತೋರಿಸ್ತೀನಿ.
ಇದ್ ನೋಡತ್ತು.
ಫುಟ್ವೇರ್ಸ್ ನೋಡ್ರಿ, ಇಷ್ಟು ಭಾರಿ ಇದ್ದು ಅಂತಂದ್ರೆ ಯಾವ ಥರ ಬೇಕು ಆ ಥರ ಎಲ್ಲ ಥರನೂ ಅದಾವೆ ಫುಟ್ವೇರ್ಸ್. ಹೀಲ್ಸ್, ಫ್ಲ್ಯಾಟ್ ಚಪ್ಪಲ್ಸ್ ಇದ್ದು, ಸ್ಯಾಂಡಲ್ಸ್ ಇದ್ದು, ಮತ್ತು ಶೂಸ್ ಒಳಗೆ ನೋಡ್ರಿ ಇಲ್ಲಿ ಎಲ್ಲ ಕಲರ್ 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 ಶೂಸ್. ಅಂದ್ರೆ ನಿಮ್ಗೆ ಸ್ಪೋರ್ಟ್ಸ್ ಶೂಸ್, ನಾರ್ಮಲ್ ಶೂಸ್ ಅಥವಾ ಈ ಥರ ಅಫಿಷಿಯಲ್ ಪ್ರೊಫೆಷ್ನಲ್ ವೇ ಶೂಸ್, ಆ ಥರ ತುಂಬ ಶೂಸ್ ಇದ್ದು. ಹಾಕೊಂಡು ನೋಡಂತ ಎಂಥ ತೆಗೆದಿಟ್ಲು ನೋಡ್ರಿ ನಮ್ಮಕ್ಕ.
ಯಾಕ?
ಇಲ್ಲಿ ಸಾಕ್ಸ್ ಪೇರ್ಸ್ ಅದಾವೆ ನೋಡ್ರಿ. ಹಾಗೆ ಇವರು ಮುಗಿಸ್ಕೊಂಬರ್ತಾರೆ, ಬರ್ರಿ ನಾವು ಮುಂದೆ ಹೋಗೋಣಂತ. ನೆಕ್ಸ್ಟ್ ಫ್ಲೋರ್ನಾಗ ಏನೇನದ ತೋರಿಸ್ತೀನಿ ಬರ್ರಿ. ಫ್ಲೋರ್ ಹತ್ತಾಗ ನಿಮಗೆ ಮತ್ತೆ ನೀರು ಹಚ್ಕೊಬಾರ್ದಂತಂದು ಒಂದು ಕಾರ್ನರಿಗೆ ನೀರನ್ನು ಇಟ್ಟಾರ, ಕೋಲ್ಡ್ ವಾಟ್ರ್, ವಾರ್ಮ್ ವಾಟರ್ ಎರಡು. ಇದು ಬಂತು ಲೇಡೀಸ್ ಸೆಕ್ಷನ್.
ಸಿ ನೋಡಿ ಇವಾಗ ಎಲ್ಲ
ಇಲ್ಲೆಲ್ಲ ವೆಸ್ಟರ್ನ್ ವೇಸೇ ಇದ್ದು.
ಲೇಡೀಸ್. ಇದೆಲ್ಲ ಒನ್ ಪೀಸ್.
ಸೊ ನಾವು ಎಲ್ಲ ಶಾಪಿಂಗು ಅದು ಇದು ಅಂದ್ಕೊಂಡು ಮುಗಿಸ್ಕೊಂಡು ಅಂತೂ ಇಂತೂ ಫೈನಲಿ ಹೊರಗೆ ಬಂದ್ವಿ. ಒಂದು ಎರಡು ತಾಸು ತೊಗೊಂಡಿರಬೇಕು. ಹೊರಗೆ ಬಂದು ನೋಡಿದ ತಕ್ಷಣ ಒಂದಂತೂ ಅರ್ಥ ಆಯಿತು, ಹೊರಗಿನಕಿಂತ ಒಳಗೆ ತಂಪಾಗಿ ಚಲೋ ಅದ ಅಂತ ಅಂದ್ಬಿಟ್ಟು.
ಸೊ ನಡೀರಿ ಮನೆಗೆ ಹೋಗೋಣಂತ, ಬರ್ಡೇ ತಯಾರಿ ಬೇರೆ ಮಾಡೋದೈತಿ. ಮನೆಗೆ ಬಂದು ಊಟ ಮಾಡೋ ಅಷ್ಟ್ರಾಗ ಸುಸ್ತಾಗಿ ಮಲ್ಕೊಂಡೆ ಬಿಟ್ವಿ ನಾವು. ಪಾಪ ನೋಡ್ರಿ ಇಲ್ಲಿ ಬರ್ಡೇಗಲ್ ತಾನೇ ಪ್ರಿಪ್ರೇಷನ್ ನಡ್ಸ್ಯಾಳ.
ಬರ್ಡೇಗಲ್ ಬರ್ಡೇ ಪ್ರಿಪರೇಷನ್ ಮಾಡತ್ತಾನ ಪ್ರೂಫ್.
ಮಸ್ತ್ ಅನ್ಸಾತದ ನೋಡಿದು.
ಬುವ್ವಾ.
ನಮ್ಮ ಅಕ್ಕನ ಮಗ ನೋಡ್ರಿ, ಏನೇ ಕೆಲಸ ಮಾಡ್ರಿ ಎಲ್ಲದ್ರಾಗೂ ನಾನು ಹೆಲ್ಪ್ ಮಾಡ್ತೀನಿ ಅಂತಂದು ಬಂದು ಎಲ್ಲದಕ್ಕೂ ಕೈ ಜೋಡಿಸ್ತಾನ. ಅದೊಂದು ಒಳ್ಳೆ ಗುಣ ಇವಂದ್ರಾಗ.
ಡಸ್ಟ್ಬಿನ್ ಹೋಗುದ್ ಬಾ, ಹೋಗಿಡಿ ತಗೋ. ಡಸ್ಟ್ಬಿನ್ ಹೋಗುದ್ ಬಾ, ಹಿಡಿಯಲ್ಪ ಹೋಗ್.
ಹಿಂಗ್ ಮಾಡೋದು ಬೀಲಿಕ.
ಹ್ಞೂ, ಒಯ್ಟ್ ಅವ ಅದು
ಅದು ದಾರ ಕಟ್ಟಿ ಹಿಂಗ್ ಜೋತ್.
ಹಿಂಗ್ರಿ.
ಅದು ದಾರ ಕಟ್ಟಿ ಅಲ್ಲಿ ಮ್ಯಾಕ್ ಕಟ್ಟೋದು ಹಿಂಗ ಜೋತ್ ಬಿಡುದು ಈ ಕಡೆ.
ಕೆಳಗ್ ಬಿದ್ದಾವ್ ನೋಡ. ಏ ತಳಗ್ ತರ್ಬೇಡ, ಇಲ್ಲೇ ಐತೆ.
ಚಂಪು ಬರ್ಡೇ, ಚಂಪು ಹ್ಯಾಪಿ ಬರ್ಡೇ ಹೆಂಗ್ ಮಾಡುದು? ಚಂಪು ಹೆಂಗ್ ಮಾಡುದು happy birthday?
ನಾ happy birthday to you ಅನ್ನೋ ನಾವು ಕೇಕ್ ತರ ಕೊಡಿಗೆ ಅನ್ಲಿ. ಅವ ಕೇಕ್ ಯಾವಾಗ ಕಟ್ ಮಾಡ್ಲಿ, ಯಾವಾಗ ತಿನ್ಲಿ?
Happy birthday to you, happy birthday to you, birthday to you.
ಎಲ್ಲರಿಗಿಂತ ಹೆಚ್ಚಿಗೆ ಖುಷಿ ಅವನೇ ಅದಾನ. ಹ್ಯಾಪಿ ಬರ್ಡೇ ಟು you ಅಂತ ವಿಶ್ ಮಾಡಿಬಿಟ್ಟ ಅವ್ರ ಅಮ್ಮಂಗೆ. ಬರ್ರಿ ಇವಾಗ ಸೆಲೆಬ್ರೇಷನ್ ಯಾವ ಥರ ಇತ್ತು ಅಂತ ತೋರಿಸ್ತೀನಿ. ನಮ್ಮ ಭುವನ ರಣಕಹಳೆ ಊದ್ಬಿಡ್ತಾನೆ ನೋಡ್ರಿ ಇವಾಗ ಸ್ಪಾರ್ಕಲ್ ಹಚ್ಚೋದ್ರಾಗ.
ಕ್ಯಾಪ್ ಹೊಡಿಪ್ಪ.
Happy birthday. अरे आप कुछ बोलते क्या?
ಅವ್ವ. ಏ ಭೂವಿ ಬಾ. ಪುಟ್ಟಿ ಎಲ್ಲಿ ಹೋದಿ? ಎಲ್ಲಿ ಕೊಡು ಇನ್ನೊಂದ್ಸಲ. ಅಮ್ಮಿ ದಮ್ಮ ಬಿ ನಿನ್ ದಾರಿ ಅರ್ಧ ಫೋಟೋ ಆಗ್ಯಾವತ್ತು.
ಹಾ, ಕಟ್ ಮಾಡು, ಕಟ್ ಮಾಡು.
ಮಾಡ್ಲಿ ಬಿಡು, ಮಾಡ್ಲಿ ಬಿಡು, ಮಾಡ್ಲಿ ಬಿಡು.
ಸುಮ್ಮ
ಫೋಟೋ ಹೊಡೆದಿಲ್ರಿ.
ಮಾಮ್ ಮಾಮ್.
ಫೋಟೋ ತಕೋ.
ಅವನೇ ಲಾಡ್.
ಬರ್ಡೇ ಸೆಲೆಬ್ರೇಷನ್ ಕ್ಯಾಪ್ಚರ್ ಮಾಡೋಕ್ಕಿಂತ ನಮ್ಮ ಭುವನನ್ ಕ್ಯಾಪ್ಚರ್ ಮಾಡೋದ್ರಾಗೆ ಇದ್ದೆ ನಾನು.
ಫೋಟೋ
ಬಂದು ಮತ್ತೆ ಮತ್ತೆ ಬಂದು
ಚಂಪು ಗಿಡ ತಗೊಂಡ್ ನಿಂತ್ ಬಿಡ್ರಿ.
ಬಾಪ, ನೀನು ಬಾ.
ಮೂಗಲಿ.
ನೋಡ್ರಿ ನಮ್ಮ ಭುವನ್ ಎಷ್ಟು ಕಿಡಿಗೇಡಿ ಅದಾನ.
ಚಾಕು ಬ್ಯಾಗ್ ಹಾಕೊಂಡು.
ಅಲ್ಲ ಆಗ್ಯದ ನೋಡ್ ಬೋನ್.
अरे बा, तू क्या करे?
नींद
हाँ? केक पूरा तू अकेले खा रही? हाँ?
हमको थोड़ा बचाओ।
ನಮ್ಮ ಮಮ್ಮಿ ನೋಡ್ರಿ ಇಲ್ಲಿ ಒಳಗೆ ಕುಂತು ಸಣ್ಣಗೆ ಕೇಕ್ ಟೇಸ್ಟ್ ಮಾಡತ್ತಾರ. ನಾವು ಹಾಗೆ ಹೊರಗಡೆ ಗೆಸ್ಟ್ಗೆಲ್ಲ ಕೊಟ್ವಿ. ನಮ್ಮ ಮಮ್ಮಿದು ಕೇಕ್ ಟೇಸ್ಟ್ ಮಾಡೋದು ಮುಗೀತು ನೋಡ್ರಿ, ಇವಾಗ ಜ್ಯೂಸ್ ಟೇಸ್ಟ್ ಮಾಡತ್ತಾರ. Enjoy enjoy. ಇವಾಗ ನಮ್ಮ ಸುಷ್ಮಾನ್ ಟರ್ನ್.
तू ज्यादा पी.
ಮಾಜಾ.
ಎಲ್ಲರೂ ಅವೆಲ್ಲ ಬ್ಯಾಂಕ್ ಕೇಕ್ क्या कर दी ಒಬ್ಬ.
ಹೆಂಗಿತ್ತು ನಿಮ್ಮ ಅಕ್ಕನ ಬರ್ಡೇ?
Super. Bye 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 bye.
So ಇದಾಗಿತ್ತು ನಮ್ಮ ಅಕ್ಕನ ಬರ್ಡೇ ವ್ಲಾಗ್. ಸಿಂಪಲ್ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋವರೆಗೂ ಕಾಯಿರಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.